ಎಲ್ಲರಿಗೂ ನಮಸ್ತೆ. ಇಂದು ನಾನು ಪರಿಸರಜಾಗೃತಿ ಎಕಾಪಾತ್ರಅಭಿನಯಮಾನವ ಪರಿಸರವನ್ನು ನಾಶ ಮಾಡುತ್ತಿರುವುದನ್ನು ನೋಡಿ ಭೂಮಿ ತಾಯಿ ತನ್ನ ಅಳುವನ್ನು ತೋಡಿಕೊಂಡಿದ್ದಾರೆ. ಅದನ್ನು ನಾನು ನಿಮಗೆಲ್ಲ ಏಕಪಾತ್ರ ಅಭಿನಯದ ಮೂಲಕ ಪರಿಚಯಿಸುತ್ತೇನೆ. ಇಲ್ಲಿ ನಿಂತರೆ ಮರ ಕಡಿಯುವವ, ಇಲ್ಲಿ ನಿಂತರೆ ರೈತ, ಇಲ್ಲಿ ನಿಂತರೆ ಸಾಮಾನ್ಯ ಮನುಷ್ಯ, ಇಲ್ಲಿ ನಿಂತರೆ ಭೂಮಿ ತಾಯಿ. ಇಂತಹ ಬಿಸಿಲಿನ ತಾಪವನ್ನು ತಾಳಲಾಗುತ್ತಿಲ್ಲ. ಗಿಡ ಮರಗಳು ಬಾಡಿ ಹೋಗುತ್ತಿವೆ, ಕೆರೆ ನದಿಗಳು ಬತ್ತಿ ಹೋಗುತ್ತಿವೆ. ಹೊಲ ಗದ್ದೆಗಳಲ್ಲಿ ಬೇಸಾಯ ಮಾಡಲು ನೀರೇ ಇಲ್ಲ, ನೀರೇ ಸಿಗದಂತಾಗಿದೆ. ಭೂಮಿ ತಾಯಿ, ಭೂಮಿ ತಾಯಿ, ಕಾಪಾಡು ತಾಯಿ, ಕಾಪಾಡು. ಇದೇನಾಗುತ್ತಿದೆ? ಇದೆಂತಹ ಅನಾಹುತವಾಗಿ ಹೋಯಿತು? ಇದೆಂತಹ ಪ್ರಳಯ ನಡೆದು ಹೋಯಿತು? ಒಂದೆಡೆ ಮಳೆಯೇ ಇಲ್ಲ, ಇನ್ನೊಂದೆಡೆ ಧಾರಾಕಾರ ಮಳೆಯಿಂದಾಗಿ ಮನೆ ಮಠಗಳು ಕೊಚ್ಚಿಕೊಂಡು ಹೋಗುತ್ತಿವೆ. ಇದೇನಾಗುತ್ತಿದೆ ಭೂಮಿ ತಾಯಿ, ಇದೇನಾಗುತ್ತಿದೆ? ಕಾಪಾಡು ತಾಯಿ, ಕಾಪಾಡು. ಬೆಟ್ಟ ಗುಡ್ಡ ಕಾಡು ಮೇಡು ಗಿಡ ಮರ ಪ್ರಾಣಿ ಪಕ್ಷಿ ಹಳ್ಳ ಕೊಳ್ಳ ನದಿ ಸಮುದ್ರ ಸಾಗರ ಇವೆಲ್ಲವೂ ನನ್ನ ಉಸಿರು. ಆದರೆ ಆದರೆ ನನ್ನ ಉಸಿರಿನ ಒಂದೊಂದು ಭಾಗಕ್ಕೂ ಅದೆಂತಹ ಏಟನ್ನು ಕೊಟ್ಟಿದ್ದೀರೆಂದರೆ ಮೇಲೇಳಲು ಸಾಧ್ಯವಾಗುತ್ತಿಲ್ಲ. ಸಹಿಸಲು ಅಸಾಧ್ಯವಾದ ನೋವಿದ್ದರೂ ಮೇಲೇಳುತ್ತೇನೆ, ಮೇಲೇಳುತ್ತೇನೆ, ಮೇಲೇಳುತ್ತೇನೆ. ಅಯ್ಯೋ, ಭೂಮಿ ತಾಯಿಯ ಕಿರೀಟದಂತಿದ್ದ ಬೆಟ್ಟ ಗುಡ್ಡಗಳೇ, ನಿಮಗಿದೆಂತಹ ಪರಿಸ್ಥಿತಿ ಬಂದಿದೆ? ನಿಮ್ಮನ್ನು ಕಾರ್ಖಾನೆಗಳಿಗಾಗಿ, ಗಣಿಗಳಿಗಾಗಿ, ರಸ್ತೆಗಳಿಗಾಗಿ, ಹೊಲಗಳಿಗಾಗಿ ಅಗೆದು ಬಗೆದು ವಿಕಾರಗೊಳಿಸಿದ್ದಾರೆ. ಮೋಡಗಳನ್ನು ತಡೆಯಲು ನೀವೇ ಇಲ್ಲದೆ ಮಳೆಯೇ ಬರದಂತಾಗಿದೆ. ಮಾನವ ಮಾಡಿದ ದುಷ್ಟತನದಿಂದಾಗಿ ಉಳಿದ ಜೀವಿಗಳಿಗೂ ಬದುಕದಂತಾಗಿದೆ. ಮಾತೆಗೆ ಹೂವು ಹಣ್ಣು ಹಸಿರು ಚಿಗುರೆಲೆಗಳಿಂದ ಕಂಗೊಳಿಸಬೇಕೆಂದು, ಹಸಿರು ಸೀರೆಯಿಂದ ಸಿಂಗರಿಸಬೇಕೆಂದ ಗಿಡ ಮರಗಳೇ, ನಿಮ್ಮನ್ನು ಕಡಿದು ನಾಶ ಮಾಡುತ್ತಿದ್ದಾರೆ. ಮರಗಳೇ ಇಲ್ಲದೆ ಮರೆ ಮಳೆಯೆಲ್ಲಿಂದ ಬರಬೇಕು? ಬರಗಾಲ ಬರದೆ ಇನ್ನೇನಾಗುತ್ತದೆ? ರಸ್ತೆಗಳಿಗಾಗಿ ನನ್ನ ಎಡಗೈ ಬಲಗೈಗಳಂತಿದ್ದ ಗಿಡ ಮರಗಳನ್ನು ಕಡಿದು ಬಂಜರ ಭೂಮಿಯನ್ನಾಗಿಸಿದ್ದೀರಿ. ಗೂಡು ಕಟ್ಟಲು ಮರಗಳಿಲ್ಲದೆ, ವಾಸಿಸಲು ಕಾಡಿಲ್ಲದೆ, ಕುಡಿಯಲು ನೀರಿಲ್ಲದೆ, ಸೇವಿಸಲು ಆಹಾರವಿಲ್ಲದೆ ದಿನೇ ದಿನೇ ಪ್ರಾಣಿ ಪಕ್ಷಿಗಳ ಸಂಕುಲ ನಾಶವಾಗುತ್ತಿದೆ. ಕೈಗಾರೀಕರಣದಿಂದ, ನಗರೀಕರಣದಿಂದ ಕಾಡನ್ನು ಕಡಿಯುತ್ತಿದ್ದೀರಾ, ಬೆಂಕಿಯಿಂದ ಸುಡುತ್ತಿದ್ದೀರಾ. ಮಾನವ ತಂತಾನು ಬದುಕಲು ಆಹಾರ ಸರಪಳಿಯ ಅವಶ್ಯಕತೆ ಇದೆ ಎಂಬುದನ್ನೇ ಮರೆತಿದ್ದಾನೆ. ನದಿ, ಹಳ್ಳ, ಕೊಳ್ಳ, ಸಮುದ್ರ, ಸಾಗರಗಳ ಪರಿಸ್ಥಿತಿ ಹೇಳತೀರದು. ಜಗತ್ತು ಎಲ್ಲ ಬೇಕಿಲ್ಲದ ವಸ್ತುಗಳ ತವರೂರಾಗಿದೆ. ಮಾನವ ತಾನೇ ಮಾಡಿದ ಮಲಿನದಿಂದಾಗಿ ಅನೇಕ ರೋಗಗಳಿಗೆ ಬಲಿಯಾಗುತ್ತಿದ್ದಾನೆ. ಹೀಗೆ ದಿನೇ ದಿನೇ ನಾಶ ಮಾಡುತ್ತಾ ಹೋದರೆ ಇದನ್ನೆಲ್ಲ ನಾನು ಹೇಗೆ ಸಹಿಸಲಿ? ನನ್ನೀ ಕಣ್ಣುಗಳಿಂದ ಹೇಗೆ ನೋಡಲಿ? ದಿನೇ ದಿನೇ ಪ್ರಾಣಿ ಪಕ್ಷಿಗಳ ದಾರುಣ ಸಾವು, ಪ್ರಾಣಿ ಗಿಡ ಮರಗಳ ದಾರುಣ ಸಾವು, ಪ್ರಾಣಿ ಪಕ್ಷಿಗಳ ಚೀರಾಟ ಬರಸಿಡಿಲಿನಂತೆ ಕಿವಿಗೆ ಬಡಿಯುತ್ತಿದೆ. ಕಸದ ರಾಶಿ ರಾಶಿ ನನ್ನ ಒಡಲಿಗೆ ಹಾಕುತ್ತಿದ್ದೀರಿ. ಏ ಮಾನವ, ನಿನ್ನ ಸಂತೋಷಕ್ಕಾಗಿ, ನಿನ್ನ ದುರಾಸೆಗಾಗಿ ಪರಿಸರವನ್ನು ನಾಶ ಮಾಡುತ್ತಿದ್ದೀಯ. ಪರಿಸರದ ಸಮಾಧಿಯ ಮೇಲೆ ಕಟ್ಟಿದ ನಿನ್ನ ಭವನ ಬಹುದಿನಗಳ ಕಾಲ ಬಾಳಬಲ್ಲುದೇ? ಈಗಾಗಲೇ ಹತ್ತು ಸಾವಿರ ಕೋಟಿ ಮರಗಳನ್ನು ಕಡಿದಿದ್ದೀಯ, ಆದರೆ ಒಂದು ಲಕ್ಷ ಗಿಡಗಳನ್ನು ನೆಟ್ಟಿಲ್ಲ. ಈಗಾಗಲೇ ನಿನಗೆ ಪಾಠ ಶುರುವಾಗಿದೆ. ದಿನೇ ದಿನೇ ತಾಪಮಾನ ಏರುತ್ತಿದೆ. ಒಳಗೂ ಹೊರಗೂ ಇರಲಾರದೆ ಬೇಯುತ್ತಿದ್ದೀಯ. ಇದು ನಿನಗೆ ಎಚ್ಚರಿಕೆಯ ಘಂಟೆ ಎಂದೇ ಭಾವಿಸು. ಇಲ್ಲದಿದ್ದರೆ ನಿನ್ನ ನಾಶ ಖಂಡಿತ, ಖಂಡಿತ, ಖಂಡಿತ. ಧನ್ಯವಾದಗಳು.